ಅನುದಾನಿತ ಶಾಲೆಯನ್ನ ಅನುದಾನರಹಿತ ಶಾಲೆಯನ್ನಾಗಿ ಮಾಡಬಾರದು ಎನ್ನುವ ಪಾಲಕರ ಮನವಿಯ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್, ಡಿಡಿಪಿಐ ಲತಾ ನಾಯಕ್ ಹಾಗೂ ತಹಶೀಲ್ದಾರ್ ನಿಶ್ಚಲ್ ನರೋನಾರೊಂದಿಗೆ ಕಾರವಾರದ ಸೆಂಟ್ ಮೈಕಲ್ ಶಾಲೆಗೆ ಭೇಟಿ ನೀಡಿ ಶಾಲೆಯ ಪ್ರಾಂಶುಪಾಲರೊಂದಿಗೆ ಮಾತುಕತೆ ನಡೆಸಿದರು.
ಅನುದಾನರಹಿತ ಶಾಲೆಯನ್ನಾಗಿಸಲು ಪ್ರಸ್ತಾವನೆ ಕಳಿಸಿದ್ದು ಸರಿಯಲ್ಲ. ಅನುದಾನರಹಿತ ಶಾಲೆ ಮಾಡಲು ಪ್ರಸ್ತಾವನೆ ಯಾವಾಗ ಸಲ್ಲಿಕೆಯಾಗಿತ್ತು, ಯಾವಾಗ ಆದೇಶ ಆಗಿದೆ, ಎಷ್ಟು ಫೀ ತೆಗೆದುಕೊಳ್ಳುತ್ತಿದ್ದಾರೆ ಎನ್ನುವ ಬಗ್ಗೆ ವರದಿ ನೀಡುವಂತೆ ಜಿಲ್ಲಾಧಿಕಾರಿಗಳು ಡಿಡಿಪಿಐಗೆ ಸೂಚನೆ ನೀಡಿದ್ದಾರೆ. ಈ ಸಭೆಯ ಸಂದರ್ಭದಲ್ಲಿ ಕೆಲ ಪಾಲಕರನ್ನು ಕೂಡ ಆಹ್ವಾನಿಸಲಾಗಿತ್ತು. ಸಭೆಯಲ್ಲಿ ಪಾಲ್ಗೊಂಡಿದ್ದ ಪಾಲಕರು ಸಭೆಯ ಬಗ್ಗೆ ಕರಾವಳಿ ಮುಂಜಾವು ಡಿಜಿಟಲ್ಗೆ ಮಾಹಿತಿ ನೀಡಿ, ಸಭೆಯಲ್ಲಿ ಜಿಲ್ಲಾಧಿಕಾರಿಗಳು ಶಾಲೆಯನ್ನ ಅನುದಾನರಹಿತ ಶಾಲೆಯನ್ನಾಗಿ ಮಾಡಿದ್ದು ತಪ್ಪಿದೆ ಎಂದು ಹೇಳಿದ್ದಾರೆ. 2500 ರೂಪಾಯಿ ಶುಲ್ಕ ಪಡೆಯುವ ಬದಲು 19,000 ರೂಪಾಯಿ ಪಡೆದುಕೊಳ್ಳುತ್ತಿರುವುದು ತಪ್ಪು. ಮಧ್ಯಾಹ್ನದ ಬಿಸಿಯೂಟ ನೀಡದೇ ಇರುವುದರಿಂದ ಮಕ್ಕಳು ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ. ಬಿಸಿಯೂಟ ಸ್ಥಗಿತಗೊಳಿಸಿರುವ ಬಗ್ಗೆ ಶಾಲೆಯವರು ವರದಿ ನೀಡಬೇಕು. ನೀಡದೇ ಇದ್ರೆ ಶಾಲೆ ಬಂದ್ ಮಾಡಿಸಲು ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗುವುದು ಎಂದು ಜಿಲ್ಲಾಧಿಕಾರಿಗಳು ಎಚ್ಚರಿಕೆ ನೀಡಿದ್ದಾರೆ ಎಂದು ಸಭೆಯಲ್ಲಿ ಉಪಸ್ಥಿತರಿದ್ದ ಪಾಲಕ ದೊಡ್ಡಣ್ಣನವರ್ ತಿಳಿಸಿದ್ದಾರೆ. ಈ ಕುರಿತು ಮಾಹಿತಿ ನೀಡಿದ ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷ ರಾಘು ನಾಯ್ಕ್, ಸೆಂಟ್ ಮೈಕಲ್ ಶಾಲೆಯಲ್ಲಿ 6ರಿಂದ 10ನೇ ತರಗತಿಯವರೆಗೆ ಅನುದಾನಿತ ಶಾಲೆಯಾಗಿತ್ತು. ಈ ಬಗ್ಗೆ ಶಾಸಕರು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಸಿಇಒಗೆ ಮನವಿ ನೀಡಿದ್ದೆವು. ನಮ್ಮ ಮನವಿಗೆ ಸ್ಪಂದಿಸಿ ಜಿಲ್ಲಾಧಿಕಾರಿ ಆಗಮಿಸಿ ಸಭೆ ನಡೆಸಿದ್ದಕ್ಕೆ ಪಾಲಕರ ಪರವಾಗಿ ಹಾಗೂ ವಿದ್ಯಾರ್ಥಿ ಒಕ್ಕೂಟದ ಪರವಾಗಿ ಜಿಲ್ಲಾಧಿಕಾರಿಯನ್ನ ಅಭಿನಂದಿಸುವುದಾಗಿ ತಿಳಿಸಿದ್ದಾರೆ. ಈ ಶಾಲೆಯನ್ನ ಅನುದಾನ ರಹಿತ ಮಾಡಿದ್ರೆ ಇಲ್ಲಿ ಕಲಿಯುತ್ತಿರುವ ದಲಿತ, ಹಿಂದುಳಿದ ಹಾಗೂ ಬಡ ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತದೆ ಎಂದು ರಾಘು ನಾಯ್ಕ್ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ವಿದ್ಯಾರ್ಥಿಗಳಿಗೆ 6ನೇ ತರಗತಿಯಿಂದ 10ನೇ ತರಗತಿವರೆಗೆ ಎಡೆಡ್ ಇತ್ತು 50 ವರ್ಷದಿಂದ. ಆದರೆ ಏಕಾಏಕಿಯಾಗಿ ಇವರು ಅನುದಾನ ರಹಿತ ಮಾಡಿದ್ರು. ಅದಕ್ಕಾಗಿ ನಾವು ಪ್ರಧಾನ ಕಾರ್ಯದರ್ಶಿಯವರಿಗೂ, ಶಾಸಕರಿಗೂ ಮತ್ತು ಮಾನ್ಯ ಜಿಲ್ಲಾಧಿಕಾರಿ ಅವ್ರಿಗೂ ಮತ್ತು ಮಾನ್ಯ ಜಿಲ್ಲಾ ಪಂಚಾಯತ್ CEO ಅವ್ರಿಗೂ ಕೂಡ ನಾವು ಮನವಿಯನ್ನು ಕೊಟ್ಟಿದ್ವಿ. ಅದು ಇವತ್ತು ಫಲಿಶ್ರುತ ಆಗಿದೆ ಅಂತ ನಮಗೆ ಅನಿಸ್ತಾ ಇದೆ. ಯಾಕಂದ್ರೆ ಮಾನ್ಯ ಜಿಲ್ಲಾಧಿಕಾರಿ ಇಷ್ಟು ವರ್ಕ್ ಇದ್ರೂ ಕೂಡ ಇವತ್ತು ಒಂದು ಆದೇಶದ ಮೇರೆಗೆ ನಮ್ಮ ಒಂದು ಪಾಲಕರ ಪರವಾಗಿ ಇವತ್ತು ಬಂದ್ಕೊಂಡು ಒಂದು ಸಭೆಯನ್ನು ಮಾಡಿದ್ದಕ್ಕೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಎಲ್ಲ ಪಾಲಕರ ವತಿಯಿಂದ ಮತ್ತು ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದಿಂದ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಮತ್ತೆ ಅದೇ ರೀತಿ ಇದು ನಮ್ಗೆ ವಿಶ್ವಾಸ ಇದೆ, ಇದು ಖಂಡಿತವಾಗಲೂ ಆಡೆಡ್ ಮಾಡೇ ಕೊಡ್ತಾರೆ ನಮ್ಮ ಮೇಡಮ್ ಅವರು. ಯಾಕಂದ್ರೆ ಜಿಲ್ಲಾಧಿಕಾರಿ ಒಳ್ಳೆ ಜಿಲ್ಲಾಧಿಕಾರಿ ಬಂದಿದ್ದಾರೆ ನಮಗೆ. ಇಂಥ ಜಿಲ್ಲಾಧಿಕಾರಿ ನಮಗೆ, ಮಹಿಳೆ ಜಿಲ್ಲಾಧಿಕಾರಿ ನಮಗೆ ಬೇಕಾಗಿತ್ತು. ಅದಕ್ಕಾಗಿ ನಾವು ಇವತ್ತು ಎಲ್ಲ ಪಾಲಕರು ಮತ್ತು ಎಲ್ಲ ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟ ಇವತ್ತು ಖುಷಿ ಖುಷಿಯಿಂದ ಮನೆಗೆ ಹೋಗ್ತಾ ಇದೆ. ಯಾಕಂದ್ರೆ ಇದು ಆಡೆಡ್ ಆದ್ರೆ ಭಾರಿ ತುಂಬಾ, ಯಾಕಂದ್ರೆ ಇಲ್ಲಿ ದಲಿತ ವಿದ್ಯಾರ್ಥಿಗಳಿದ್ದಾರೆ, ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿದ್ದಾರೆ, ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳಿಗೆ ಅವ್ರಿಗೆಲ್ಲರಿಗೂ ತೊಂದರೆ ಆಗ್ತಿತ್ತು ಇದು ಅನುದಾನ ರಹಿತ ಮಾಡಿದ್ರೆ. ಅದಕ್ಕಾಗಿ ಇವತ್ತು ಈ ಮೇಡಮ್ ಅವ್ರು ಬಂದ್ಕೊಂಡು ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಒಂದ್ ವೇಳೆ ನೀವು ಹೇಗಿತ್ತು ಹಾಗೆ ಮಾಡಿ, ಇಲ್ದಿದ್ರೆ ನಾನು ಶಾಲೆಯನ್ನ ಮಾನ್ಯತೆಯನ್ನ ರದ್ದು ಮಾಡ್ತಾರೆ ಅಂತ ತಕೊಂಡು ಹೇಳಿದ್ದಾರೆ.
ಸೆಂಟ್ ಮೈಕಲ್ ಶಾಲೆಯನ್ನ ಅನುದಾನರಹಿತ ಶಾಲೆಯನ್ನಾಗಿ ಮಾಡಿಕೊಳ್ಳಲು ಈಶ್ವರ್ ನಾಯ್ಕರು ಡಿಡಿಪಿಐ ಆಗಿದ್ದ ಸಂದರ್ಭದಲ್ಲಿ ಕಳೆದ ವರ್ಷವೇ ಪ್ರಸ್ತಾವನೆ ಸಲ್ಲಿಕೆಯಾಗಿತ್ತು. ಈ ವರ್ಷ ಜುಲೈ ತಿಂಗಳಿನಲ್ಲಿ ಸರ್ಕಾರದಿಂದ ಅನುದಾನರಹಿತ ಶಾಲೆ ಎಂಬ ಆದೇಶ ಆಗಿದೆ. ಅನುದಾನಿತ ಶಾಲೆ ಇದ್ದಾಗಲೂ ಇಲ್ಲಿ ಶಿಕ್ಷಕರು ಇಲ್ಲ ಎನ್ನುವ ಕಾರಣಕ್ಕೆ ಹೆಚ್ಚಿನ ಶುಲ್ಕವನ್ನೇ ಪಡೆಯುತ್ತಿದ್ರು. 2015ರವರೆಗೆ ಖಾಲಿಯಾದ 4 ಶಿಕ್ಷಕರನ್ನ ಸೆಂಟ್ ಮೈಕಲ್ ಶಾಲೆಯವರು ಪ್ರಸ್ತಾವನೆ ಕಳಿಸಿ ತುಂಬಿಕೊಳ್ಳಬಹುದಿತ್ತು, ಆದರೆ ತುಂಬಿಸಿಕೊಂಡಿಲ್ಲ ಎಂದು ಡಿಡಿಪಿಐ ಲತಾ ನಾಯಕ್ ತಿಳಿಸಿದ್ದಾರೆ.
ಈಗ ಜಿಲ್ಲಾಧಿಕಾರಿಗಳು ಈ ಅನ್ಏಡೆಡ್ ಸ್ಕೂಲ್ ಮಾಡಿದ್ರ ಕುರಿತು ತುಂಬ ಅಸಮಾಧಾನ ವ್ಯಕ್ತಪಡಿಸಿ, ಈ ಶಾಲೆಯನ್ನು ನೀವು ಅನುದಾನ ರಹಿತವಾಗಿ ಮಾಡಿದ್ದು ತಪ್ಪಿದೆ. ಸರ್ಕಾರಿ ನೋಟಿಫಿಕೇಶನ್ ಪ್ರಕಾರ 2500 ರೂಪಾಯಿ ಫೀಸ್ ಕಲೆಕ್ಟ್ ಮಾಡ್ಕೊಳ್ಬೇಕಂತ ಆದೇಶ ಇದ್ದಾಗಲೂ ಸಹಿತ ನೀವು ಹೆಚ್ಚುವರಿಯಾಗಿ 19,000 ರೂಪಾಯಿ ತೆಗೆದುಕೊಂಡದ್ದು ತಪ್ಪಾಗ್ತದೆ. ಇದನ್ನು ಎಲ್ಲ ಪಾಲಕರಿಗೂ ನೀವು ಅದನ್ನು ರಿಟರ್ನ್ ಮಾಡಬೇಕಾಗ್ತೈತಿ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ಸಭೆಯಲ್ಲಿ ಹೇಳಿದರು.
ಹಿಂದೂ ಸಂಸ್ಕೃತಿಯನ್ನ ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಇಂದು ಬೆಳೆಸುತ್ತಿದೆ ಎಂದು ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕ ಸತೀಶ್ ಸೈಲ್ ಹೇಳಿದ್ದಾರೆ.
ಕಾರವಾರದ ನಗರಸಭೆ ಆವರಣದಲ್ಲಿ ಆಯೋಜಿಸಿದ್ದ ಕೈಗಾ ಎನ್ಪಿಸಿಎಲ್ನವರ ಸಿಎಸ್ಆರ್ ನಿಧಿಯಿಂದ ನಗರಸಭೆಗೆ ಕೊಡುಗೆಯಾಗಿ ನೀಡಿದ 2 ವಾಹನಗಳನ್ನು ಸ್ವೀಕರಿಸುವ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ಸರ್ಕಾರದ ಶಕ್ತಿ ಯೋಜನೆಯ ಕಾರಣಕ್ಕೆ ಎಲ್ಲಾ ದೇವಸ್ಥಾನಗಳಿಗೆ ತೆರಳಲು ಹಿಂದೂಗಳಿಗೆ ಅನುಕೂಲವಾಗಿದೆ. ನಮ್ಮಲ್ಲಿ 33 ಕೋಟಿ ದೇವತೆಗಳಿದ್ದಾರೆ, ಸಾವಿರಾರು ದೇವಸ್ಥಾನಗಳಿವೆ. ಇಲ್ಲೆಲ್ಲ ತೆರಳುವವರ ಸಂಖ್ಯೆ ಶಕ್ತಿ ಯೋಜನೆಯ ನಂತರ ಹೆಚ್ಚಾಗಿದೆ. ಈ ಮೂಲಕ ನಮ್ಮ ಸರ್ಕಾರ ಹಿಂದೂ ಸಂಸ್ಕೃತಿಯನ್ನ ಬೆಳೆಸುವ ಕಾರ್ಯ ಮಾಡುತ್ತಿದೆ ಎಂದು ಸತೀಶ್ ಸೈಲ್ ವಿವರಿಸಿದ್ರು. ಗೃಹಲಕ್ಷ್ಮಿ ಯೋಜನೆಯಡಿ 85% ಮಹಿಳೆಯರು 2000 ರೂಪಾಯಿ ಪಡೆದುಕೊಳ್ಳುತ್ತಿದ್ದಾರೆ. ಇವರಲ್ಲಿ ಎಲ್ಲಾ ಪಕ್ಷದವರು ಇದ್ದಾರೆ, ಕೇವಲ ಕಾಂಗ್ರೆಸ್ಸಿನವರಷ್ಟೇ ಅಲ್ಲ. ಎಲ್ಲಾ ಜನರನ್ನು ತಲುಪುವಂತಹ ಯೋಜನೆಯನ್ನ ಸಿದ್ದರಾಮಯ್ಯ ನೀಡಿದ್ದಾರೆ. ತೆರಿಗೆ ಕಡಿಮೆ ಮಾಡಿದ್ರೆ ಶ್ರೀಮಂತರಿಗಷ್ಟೇ ಲಾಭ, ಬಡವರಿಗಲ್ಲ ಎಂದರು.
ವಿಸಿಟ್ ಹಾಕುವ ಯಾರ್ಯಾರು 200 ಯೂನಿಟ್, ಏ ಲೈಟ್ ಬಂದ್ ಲೈಟ್ ಬಂದ್ ದುಡಿಸಿದಾರೆ ಅಂತಾರೆ. ಹೌದಲ್ಲ, ವಿಚಾರ ಮಾಡಿ. ಎಲ್ಲ ಸಿದ್ದರಾಮಯ್ಯನವ್ರ ಸರ್ಕಾರ ಪಾಪ ಮಾಡಿದ್ದು ಒಂದು ಜನರಿಗೆ ಕೊಡುಗೆ ಅಂತ ಹೇಳ್ತೇನೆ. ಯಾರಾದರೂ ಇಲ್ಲಿ ಹೇಳಿ, ನಮ್ಮ ಏರಿಯಾದಲ್ಲಿ ಯಾರು ತಗೊಂಡಿಲ್ಲ, ನಾವು ತಗೊಳ್ಳೋದಿಲ್ಲ ಅಂತ ಹೇಳ್ಕೊ. ಈ ಎಲ್ಲ ಸ್ಕೀಮ್ಗಳು ಕೊಟ್ಟಿದ್ದಾರಲ್ಲ ಪ್ರಜೆಗಳಿಗೆ ಸಲುವಾಗಿ. ಟ್ಯಾಕ್ಸ್ ಏರೋದು, ಇವತ್ತು ಟ್ಯಾಕ್ಸ್ ಕಡಿಮೆ ಮಾಡಿದರೆ ನಿತಿನ್ ಪಿಗಳಿಗೆ ಹೆಲ್ಪ್ ಆಗ್ತದೆ, ನನ್ನಂಥವ್ರಿಗೆ ಹೆಲ್ಪ್ ಆಗ್ತದೆ, ಬಡ ಜನರಿಗೆಲ್ಲ ಹೆಲ್ಪ್ ಆಗ್ತದೆ ಟ್ಯಾಕ್ಸ್ ಕಡಿಮೆ ಮಾಡಿದರೆ, ಹೌದಲ್ಲ? ಇದ್ರ ಬಗ್ಗೆ ನಾನು ನನ್ನ ಒಂದು ಸಣ್ಣ ಚೂರು ಬೇಜಾರು ಮಾಡಬೇಡಿ. ಮತ್ತೆ ಈ ನಿಮ್ಗೆ ಗೊತ್ತಿಲ್ಲಲ್ಲ ಕತೆ, ಯಾರಿಗಾದರೂ ಮೈಕ್ ಕೊಟ್ಟರೆ ಮಾಸ್ತರ್ ಒಂದು, ನಮ್ಮ ರಾಜಕಾರಣಿಗಳು ಒಂದು, ಬಿಡುವುದೇ ಇಲ್ಲ ಮೈಕ್. ನೀವು ಹೇಳಬೇಕು, ಬಿಟ್ಕೊಂಡು ಹೋಗಿ ಜಾಗದಿಂದ ಅಲ್ಲಿ ತನಕ ನಾವು ಬಿಡುವುದಿಲ್ಲ. ಇಂಥ ಪರಿಸ್ಥಿತಿ ಬರ್ತದೆ ನಮ್ಮದು ಎಲ್ಲರಿಗೂ. Sir, I am just going to Dharmasthala Sangha, there is one program, okay, with your permission.
ಕಾರವಾರ ನಗರಸಭೆಗೆ 2 ಟಾಟಾ ಇಂಟರ್ ವಾಹನಗಳನ್ನು ಕೊಡುಗೆಯಾಗಿ ನೀಡಿ ಮಾತನಾಡಿದ ಕೈಗಾ ಸೈಟ್ 1 ಮತ್ತು 2ರ ನಿರ್ದೇಶಕ ವೈಬಿ ಭಟ್ ಮಾತನಾಡಿ, ಕಾರವಾರ ಸ್ವಚ್ಛ ನಗರವಾಗಿದೆ. ಸ್ವಚ್ಛತೆಗೆ ಇನ್ನಷ್ಟು ನೆರವಾಗುವ ದೃಷ್ಟಿಯಿಂದ 2 ವಾಹನಗಳನ್ನು ಕೊಡುಗೆಯಾಗಿ ನೀಡಲಾಗಿದೆ ಎಂದರು. ಕೈಗಾದಲ್ಲಿ 700 ಮೆಗಾವ್ಯಾಟ್ನ 2 ಘಟಕಗಳು ನಿರ್ಮಾಣವಾಗಲಿದೆ. ಇದರಿಂದ ಆತ್ಮನಿರ್ಭರ್ ಭಾರತ ಯೋಜನೆಯಡಿ ದೇಶಕ್ಕೆ ಅಗತ್ಯವಿರುವ ವಿದ್ಯುತ್ ಪೂರೈಕೆಗೆ ಅನುಕೂಲವಾಗಲಿದೆ ಎಂದರು.
Karwar is a clean city. It's visit Karwar very frequently, and I'll see that it is a small town but a very clean town. So I hope that this will a small token which can help Karwar to maintain clean. NPCIL, we are a part of NPCIL. NPCIL is committed to produce clean energy, which is a requirement of this moment of the time. We are operating 4 units there of 220 megawatt each, and 2 units of 700 megawatt is going to come.
ವಿಧಾನ ಪರಿಷತ್ ಶಾಸಕ ಗಣಪತಿ ಉಳ್ವೇಕರ್ ಮಾತನಾಡಿ, ಕ್ಲೀನ್ ಕಾರವಾರ ಗ್ರೀನ್ ಕಾರವಾರ ಆಗಿರುವ ಕಾರವಾರ ರಾಷ್ಟ್ರಮಟ್ಟದಲ್ಲೂ ಸ್ವಚ್ಛತೆಗೆ ಪ್ರಶಸ್ತಿ ಪಡೆದಿದೆ. ಕಾರವಾರ ನಗರಸಭೆಗೆ ಅಗತ್ಯವಿರುವಂತಹ ಸಕ್ಕಿಂಗ್ ಮಷಿನ್ ಹಾಗೂ ಇನ್ನೆರಡು ವಾಹನಗಳನ್ನು ನೀಡುವಂತೆ ಕೈಗಾ ಅಧಿಕಾರಿಗಳಿಗೆ ನಗರಸಭೆ ಪರವಾಗಿ ಮನವಿ ಮಾಡಿದರು.
ಇವತ್ತು ಬಹಳ ಖುಷಿ ಆಗ್ತಿದೆ, ಯಾಕಂದರೆ ನಮ್ಮ ಕಾರವಾರದಲ್ಲಿ ಇತಿಹಾಸದಲ್ಲಿ MPC CSR fund ನಮಗೆ ಯಾವಾಗೂ ಬಂದಿದ್ದಿಲ್ಲ, ಇವತ್ತು ನಮಗೆ ಒದಗಿಸಿ ಕೊಟ್ಟಿದ್ದಾರೆ. ಯಾಕಂದರೆ ಅವರಿಗೆ ನಾನು MPC ಇವರಿಗೆ ಎಲ್ಲರಿಗೂ ನಾನು ಅಭಿನಂದನೆ ಮತ್ತು ಧನ್ಯವಾದ ಕಾರವಾರ ಸಮಸ್ತ ನಾಗರಿಕರ ವತಿಯಿಂದ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಇಂಥ ಯೋಜನೆಗಳು ಬಹಳಷ್ಟು ಬರ್ತವೆ, ಫ್ಯಾಕ್ಟ್ರಿ ಇಂಡಸ್ಟ್ರಿ ಇದರಿಂದ ಇವತ್ತು ನಮ್ಮ ಕಾರವಾರದಲ್ಲೂ ಕೂಡ ಬಿಲ್ಡ್ ಫ್ಯಾಕ್ಟ್ರಿಯಿಂದ ಕೂಡ ಹಿಂದೆ ನಮಗೆ ಟಿಪ್ಪರ್ ಕೂಡ ಒದಗಿಸಿ ಕೊಟ್ಟಿದ್ರು. ಇವತ್ತು ನಮ್ಮ ಚೌತಿ ಹಬ್ಬದ ಮುಂಚೆ ಕೂಡ ಒಂದು 150 ಸೋಡಿಯಂ ಬಲ್ಬ್ ಕೂಡ ನಮಗೆ ಒದಗಿಸಿ ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ
ನಗರಸಭೆ ಮಾಜಿ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ ಮಾತನಾಡಿ, ಕೈಗಾದ ವಾಹನಗಳನ್ನು ನಿಲ್ಲಿಸಲು ಸೂಕ್ತ ವ್ಯವಸ್ಥೆ ಕಲ್ಪಿಸಿಕೊಡುವಂತೆ ನಗರಸಭೆ ಪೌರಾಯುಕ್ತರಿಗೆ ಮನವಿ ಮಾಡಿದ್ರು. ವೇದಿಕೆಯಲ್ಲಿ ಎನ್ಪಿಸಿಐಎಲ್ ಸಿಎಸ್ಆರ್ ಸದಸ್ಯ ಕಾರ್ಯದರ್ಶಿ ಆಶೀಶ್ ಲಾಲ್, ದಿನೇಶ್ ಗಾಂವ್ಕರ್, ಸ್ಥಾಯಿ ಸಮಿತಿ ಚೇರ್ಮನ್ ಮನೋಜ್ ಬಾಂದೇಕರ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ನಗರಸಭೆ ಸದಸ್ಯರು ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಕೈಗಾ ಎನ್ಪಿಸಿಎಲ್ ಸಿಎಸ್ಆರ್ ನಿಧಿಯಿಂದ 2 ಟಾಟಾ ಇಂಟರ್ ವಾಹನಗಳನ್ನು ನಗರಸಭೆಗೆ ಹಸ್ತಾಂತರಿಸಲಾಯಿತು.
ಇತ್ತೀಚೆಗೆ ನಿಧನರಾದ ಗೋಕರ್ಣ ಬೇಲೆಹಿತ್ತಲಿನ ನಿವಾಸಿ ಮಹಾಗಣಪತಿ ಸಮಾಜ ಸೇವಾ ಸಂಘದ ಅಧ್ಯಕ್ಷ ಹಾಗೂ ಉಮಾಮಹೇಶ್ವರ ಕಡಲತೀರ ಅಭಿವೃದ್ಧಿ ರೆಸಾರ್ಟ್ ಹಾಗೂ ಅಂಗಡಿ ಮಾಲೀಕರ ಸಂಘದ ಅಧ್ಯಕ್ಷರಾಗಿದ್ದ ಕುಮಾರ್ ಗೌಡರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ಕುಮಾರಗೌಡರಿಗೆ ಸಾರ್ವಜನಿಕರು ಹಾಗೂ ವಿವಿಧ ಸಂಘಟನೆಯಿಂದ ಶ್ರದ್ಧಾಂಜಲಿ ಸಭೆ ಬೇಲೆಹಿತ್ತಲಿನಲ್ಲಿ ನಡೆಯಿತು. ಕುಮಾರರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಒಂದು ನಿಮಿಷ ಮೌನಾಚರಣೆ ಮಾಡಿ ನಮನ ಸಲ್ಲಿಸಲಾಯಿತು. ನಂತರ ಉಮಾಮಹೇಶ್ವರ ಕಡಲತೀರ ಅಭಿವೃದ್ಧಿ ರೆಸಾರ್ಟ್ ಹಾಗೂ ಅಂಗಡಿ ಮಾಲಕರ ಸಂಘದ ನಾಗೇಶ್ ಗೌಡ ಮಾತನಾಡಿ, ಜೀವರಕ್ಷಕ ಸಿಬ್ಬಂದಿ ಇಲ್ಲದ ಅಂದಿನ ದಿನದಲ್ಲಿ ಪ್ರವಾಸಿಗರು ಸಮುದ್ರದಲ್ಲಿ ಈಜಲು ತೆರಳಿ ಮರಣ ಹೊಂದಿದಾಗ ಮತ್ತು ಅಪಾಯದಲ್ಲಿದ್ದಾಗ ಸಹಾಯ ಮಾಡಿರುವುದು, ಇದರಂತೆ ಅನೇಕ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುತ್ತಿದ್ದ ಕುಮಾರ್ ಕಾರ್ಯ ಸದಾ ಸ್ಮರಣೀಯ. ಇವರ ಅಕಾಲಿಕ ನಿಧನ ಸಮಾಜಕ್ಕೆ ತುಂಬಲಾರದ ನಷ್ಟ ಎಂದರು. ಕಡಲತೀರದಲ್ಲಿ ಜೀವರಕ್ಷಕ ಸಿಬ್ಬಂದಿ ನಿಯೋಜನೆಗಾಗಿ ಅಂದಿನ ಜಿಲ್ಲಾಧಿಕಾರಿ ಉಜ್ವಲ್ ಕುಮಾರ್ ಘೋಷ್ ಬಳಿ ತೆರಳಿ ಸಿಬ್ಬಂದಿ ನೀಡುವಂತೆ ಮನವಿ ಮಾಡಿದ್ರು. ಅಲ್ಲದೆ ಸಿಬ್ಬಂದಿಗಳಿಗೆ ಸಂಬಳ ನೀಡುವ ಬಗ್ಗೆ ಎಲ್ಲಾ ಹೋಟೆಲ್ನವರೊಂದಿಗೆ ಚರ್ಚಿಸಿ ಹಣ ಕ್ರೋಢೀಕರಿಸಿ ನೀಡಲು ನಿರ್ಧರಿಸಿ ನಂತರ ದಿನದಲ್ಲಿ ಸಿಬ್ಬಂದಿ ನೇಮಿಸಲಾಗಿತ್ತು ಎಂದರು. ಗ್ರಾಮ ಪಂಚಾಯತ್ ಸದಸ್ಯ ಹಾಗೂ ಮಹಾಗಣಪತಿ ಸಮಾಜ ಸೇವಾ ಸಂಘದ ಉಪಾಧ್ಯಕ್ಷ ಸತೀಶ್ ಭಂಡಾರಿ, ಗಿರೀಶ್ ದೇಶಭಂಡಾರಿ ಮತ್ತಿತರರು ಕುಮಾರ್ಗೌಡರ ಸಮಾಜಮುಖಿ ಕಾರ್ಯವನ್ನ ಸ್ಮರಿಸಿ ನುಡಿ ನಮನ ಸಲ್ಲಿಸಿದ್ರು. ಸಂಘದ ಕಾರ್ಯದರ್ಶಿ ಹರೀಶ್ ಗೌಡ ಪ್ರಾಸ್ತಾವಿಕ ಮಾತನಾಡಿ ಅಕಾಲಿಕ ನಿಧನಕ್ಕೆ ಕಂಬನಿ ಮಿಡಿದರು. ಇದೇ ವೇಳೆ ಪುಟ್ಟ ಮಕ್ಕಳು ಒಳಗೊಂಡ ಮೃತ ಕುಟುಂಬಕ್ಕೆ ಅಲ್ಪ ಧನ ಸಹಾಯ ನೀಡಲಾಯಿತು. ಈ ವೇಳೆ ಮಹಾಗಣಪತಿ ಸಮಾಜ ಸೇವಾ ಸಂಘದ ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು, ಊರ ನಾಗರಿಕರು, ವಿವಿಧ ಸಂಘಟನೆಯವರು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಬೆಳಕಿನ ಹಬ್ಬಕ್ಕೆ ಕಥೆ ಕವನದ ತೋರಣ. ದೀಪಾವಳಿ ವಿಶೇಷಾಂಕ 2023. ದೀಪಾವಳಿಗೆಂದು ಕರಾವಳಿ ಮುಂಜಾವು ವಿಶೇಷಾಂಕಕ್ಕೆ ಕಥೆ ಕವನಗಳನ್ನು ಆಹ್ವಾನಿಸಲಾಗಿದೆ. ಕಥಾ ವಿಭಾಗಕ್ಕೆ ಮೊದಲನೇ ಬಹುಮಾನ 5,000 ರೂಪಾಯಿ, ಎರಡನೇ ಬಹುಮಾನ 3,000 ರೂಪಾಯಿ, ಮೂರನೇ ಬಹುಮಾನ 2,000 ರೂಪಾಯಿ. ಕವನ ವಿಭಾಗಕ್ಕೆ ಮೊದಲನೇ ಬಹುಮಾನ 3,000 ರೂಪಾಯಿ, ಎರಡನೇ ಬಹುಮಾನ 2,000 ರೂಪಾಯಿ, ಮೂರನೇ ಬಹುಮಾನ 1,000 ರೂಪಾಯಿ. ಸ್ಪರ್ಧೆಗೆ ಕಳುಹಿಸುವ ಕಥೆ ಕವನಗಳು ಯಾವುದೇ ಪತ್ರಿಕೆ, ನಿಯತಕಾಲಿಕೆ, ಸಾಮಾಜಿಕ ಜಾಲತಾಣಗಳು, ಬ್ಲಾಗ್, ಅಂತರ್ಜಾಲ ಸೇರಿದಂತೆ ಎಲ್ಲಿಯೂ ಪ್ರಕಟ ಇಲ್ಲವೇ ಪ್ರಸಾರವಾಗಿರಬಾರದು. ಅಲ್ಲದೆ ಸ್ವಂತ ರಚನೆಯಾಗಿರಬೇಕು. ಕಥೆ ಕವನಗಳು ನುಡಿ ಇಲ್ಲವೇ ಬರಹ ಯೂನಿಕೋಡ್ ತಂತ್ರಾಂಶದಲ್ಲಿರಬೇಕು. ಕೈಯಲ್ಲಿ ಹಾಳೆಗಳ ಮೇಲೆ ಬರೆದು ಅದನ್ನ ಸ್ಕ್ಯಾನ್ ಮಾಡಿ ಇಲ್ಲವೇ ಮೊಬೈಲ್ ಮೂಲಕ ಕಳುಹಿಸುವ ಯಾವುದೇ ಕಥೆ ಕವನಗಳನ್ನ ಸ್ವೀಕರಿಸಲಾಗುವುದಿಲ್ಲ. ಟೈಪ್ ಮಾಡಿ ಕಳುಹಿಸೋದು ಕಡ್ಡಾಯ. ಕಥೆಗಳಿಗೆ ಗರಿಷ್ಠ ಮಿತಿ 2,000 ಪದಗಳು. ಕಥೆ ಕವನ ಕಳುಹಿಸುವವರು ತಪ್ಪದೇ ತಮ್ಮ ವಿಳಾಸ, ಸಂಪರ್ಕ, ಮೊಬೈಲ್ ಸಂಖ್ಯೆ ಮತ್ತು ಕಿರು ಪರಿಚಯದೊಂದಿಗೆ ಒಂದು ಭಾವಚಿತ್ರವನ್ನ ಕಳುಹಿಸಬೇಕು. ಸಂಪಾದಕರ ತೀರ್ಮಾನವೇ ಅಂತಿಮ. ತಡವೇಕೆ? ನೀವು ಈಗಾಗಲೇ ಬರೆದಿಟ್ಟ ಕವನಗಳನ್ನ ಅಥವಾ ಈಗೊಂದು ಕಥೆ ಬರೆದು ಕಳುಹಿಸಬಹುದು. ಕಥಾ ಕವನ ಸ್ಪರ್ಧೆಗೆ ಬಹುಮಾನವೂ ಇದೆ. ಕಥೆ ಕವನಗಳನ್ನ ಕಳುಹಿಸುವ ಕೊನೆಯ ದಿನಾಂಕ ಅಕ್ಟೋಬರ್ 10, 2023. ನಂತರ ಬಂದ ಯಾವುದೇ ಕಥೆ ಕವನಗಳನ್ನ ಸ್ವೀಕರಿಸಲಾಗುವುದಿಲ್ಲ.